ಎಲ್ರಿಗೂ ನಮಸ್ಕಾರ, welcome back to my vlog. ಇವತ್ತಿನ ಲಾಗಲ್ಲಿ ನಾವು ಈ ವರ್ಷದ ಗಣೇಶ ಹಬ್ಬನ ನಮ್ಮ ಏರಿಯಾದಲ್ಲಿ ಈ ವರ್ಷದ ಗಣೇಶನ ಹಬ್ಬ ಹೇಗೆ ಆಚರಣೆ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಮೂರನೇ ದಿನದ್ದು, ಕೊನೆ ದಿನದ್ದು. ಬನ್ನಿ, ಇವತ್ತು ಆ್ಯಕ್ಚುಲಿ ರಂಗೋಲಿ ಕಾಂಪಿಟೇಷನ್ ಇರುತ್ತೆ, ಆಮೇಲೆ ಆಟಗಳೆಲ್ಲ ಇರುತ್ತೆ. ಬನ್ನಿ, ಇವತ್ತು ಸಂಜೆ ಇರುತ್ತೆ. ಈ ಸಂಜೆ ನಮ್ಮ ಏರಿಯಾದವರೆಲ್ಲ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ಓಕೆ, ಬನ್ನಿ, ಇವತ್ತು ಏನೇನು ಮಾಡ್ತೀವಿ ಅಂತ ಈ ಲಾಗಲ್ಲಿ ತೋರಿಸ್ತೀನಿ.
ಬರಲ್ಲ, ಇರುತ್ತೆ, ಜಾಸ್ತಿ ಇರಲ್ಲ, ಊರಿಗೆ ಹೋಗುತ್ತೆ ಬರುತ್ತೆ.
ಈಗ ಎಲ್ರಿಗೂ ಊಟ ರೆಡಿ ಇದೆ. ನೆಕ್ಸ್ಟು ಡ್ರಾಯಿಂಗ್ ಸ್ಪರ್ಧೆ ಇರುತ್ತೆ, ರಂಗೋಲಿ ಸ್ಪರ್ಧೆ ಇರುತ್ತೆ, ನೆಕ್ಸ್ಟ್ ಗೇಮ್ಸ್ ಎಲ್ಲ ಇರುತ್ತೆ. ಇವಾಗಲೇ ಡ್ರಾಯಿಂಗ್ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ.
ಯಾರೇ ನೆಕ್ಸ್ಟ್ ಜಾಯಿನ್ ಆದ್ರೂ ಅವ್ರು 6:30ವರೆಗೂ ಅಷ್ಟೇ ಟೈಮು. ನಾವು ಹೇಳಿದ್ದು 5 ಗಂಟೆಗೆ, 5:45, 5:15ಗೆ ಹೇಳಿದ್ದು 5:45ಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀವಿ.
ಎಗ್ಡು.
ಡ್ರಾಯಿಂಗ್ಗೆ ಮತ್ತೆ ರಂಗೋಲಿಗೆ ಮಾತ್ರ ಆ ಥರ ಮಾಡೋಣ ಅಂತ ಪಾಪ ಎಲ್ಲ ಕುತ್ಕೊಂಡು ರಂಗೋಲಿಗೆ ಸ್ಟಾರ್ಟ್ ಆಗುತ್ತೆ ಅಂತ.
ಶಂಕರ.
ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಪ್ರಾರಂಭವಾಗಲಿದೆ. ಭಾಗವಹಿಸುವಂತಹ ಎಲ್ಲಾ ಮಹಿಳಾ ಮಣಿಗಳು ಕೂಡ ಆಗಮಿಸಬೇಕಾಗಿ ವಿನಂತಿ.
ಆಮೇಲೆ ಇದು ವಾಲಂಟಿಯರ್ಸ್ ಆರತಿ ಮಧು ನಡ್ಸ್ಕೊಳಕ್ ಬರ್ಬೇಕು ಇಲ್ಲಿಗೆ ಮುಂದಕ್ಕೆ ಅಂತ ಹೇಳ್ರಿ. ಆರತಿ madam, Madhu.
Pranathi, hi, all the best.
ರಾಗಿಣಿ.
ವಾಲಂಟಿಯರ್ಸ್ ಆಗಿ ಭಾಗವಹಿಸಲಿದ್ದಾರೆ ಆರತಿ ಮತ್ತೆ ಮಧುರವರು. ಹಾಗಾಗಿ ಈ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲಾ ಮಹಿಳಾ ಮಣಿಗಳು ಕೂಡ ಭಾಗವಹಿಸಿ ರಂಗೋಲಿ ಸ್ಪರ್ಧೆಯಲ್ಲಿ ತಮ್ಮ ಪ್ರತಿಭೆಯನ್ನ ತೋರಿಸ್ಲಿಕ್ಕೆ ಇದೊಂದು ಸುವರ್ಣಾವಕಾಶ. ನಮ್ಮ ಏರಿಯಾದವ್ರಿಗೆ ಬನ್ನಿ, ಬೇಗ ಬನ್ನಿ.
ಲಾರಿ ಕೊಟ್ಟಿ ಚೆನ್ನಾಗ್ ಬರೀತಾಳೆ. ದೇವಿ ಅಕ್ಕ ಚೆನ್ನಾಗ್ ಬರೀತೆ, ಮಾಲಿನಿ ಅಕ್ಕ. ನಾವೆಲ್ಲ
ಬಹಳ ಅಭ್ಯಾಸ ಇದೆ ಮನೆ ಮುಂದೆ ನೋಡಿ.
ಏನೋ ಏನೋ ಕಲರ್ ಯಾವ ಕಲರ್ ಅಂತ ಬಿಟ್ಟು.
ಹ್ಞೂ, ಲೈಟ್ ಹಾಕ್ಬೇಕು.
ಏ, ಲೈಟ್ ಇಲ್ಲಿ.
ಏನಂತ?
ದಯವಿಟ್ಟು ಕುಲ್ದೀಪ್, ಕುಲ್ದೀಪ್, ಲೈಟ್ ಏನಾಯ್ತು? Light, stand light, stand light ready ಮಾಡ್ಬೇಕಿಲ್ಲಿ. Stand light
ಬೇಬೇಕ ಹಂಗೆ ಇರಿ. ವಿಡಿಯೋನಾದ್ರೂ ಚೆನ್ನಾಗಿ ಮಾಡ್ಕೊಳೋಣ.
ಈಗ ದಯವಿಟ್ಟು ಎಲ್ಲ ಮೂರರಿಂದ ಕೊನೆಯದಾಗಿ ನಂಬರ್ ಮಾತ್ರ ಅವಕಾಶ ಇದೆ. 6:41 ಕೊನೆ 4.
ಸಖತ್ತಾಗಿ ಕಾಣ್ತಿದೆ ಬಿಡೆ ರಂಗೋಲಿ ದಾರಿಪುಟ್ಟಿ.
7 8 ನಂಬರ್ ಆಗಿದೆ. 3 ನಂಬರ್ ಕಂಪ್ಲೀಟೆಡ್. 6 ಆಗಿದೆ. 9 0 7 ಆಗಿದೆ. 7 ಆಗಿದೆ. ಇನ್ನ 3 ಜನ ಮಾತ್ರ. ಬೇಗ ಬೇಗ ಬಿಡಿಸ್ಬೇಕು. ಸಮಯ ಇನ್ನ 3 ನಿಮಿಷ ಮಾತ್ರ.
ನೀಟಾಗಿ ಫಿಲ್ ಮಾಡು ಮಾಡು, ಚೆನ್ನಾಗಿ ಕಾಣ್ತಿದೆ. ಹಾಂ, ನೀಟಾಗಿ.
ಅಲ್ಲಿ ಏನೋ ಒಂದು ಗಾದೆ ಮಾತು ಬರೆಯಕ್ಕೆ ಅದಕ್ಕಾರು ಇಟ್ಟಾಗುತ್ತೆ.
ಲೈನ್ಸ್ ಯಾರು ಬರೆಯಲ್ಲ.
ಇದು ಜಿಲೇಬಿ ತರ ಹೋಗ್ತಾನೆ.
<laughs>
ದಯವಿಟ್ಟು ಡ್ರಾಯಿಂಗ್ ಕಾಂಪಿಟೇಷನ್ ಮುಗಿದ ಮೇಲೆ ಅಲ್ಲಿ ಯಾರಿಗೂ ಕೂತ್ಕೊಳ್ಳೋಕೆ ಅವಕಾಶ ಇಲ್ಲ, ಬರ್ಬೇಕು. ನೀವು ಅದನ್ನೇ ಬರ್ದು ಕೂತ್ಕೊಂಡಿದ್ದೀರಾ. ಎಚ್ ಬಿ ಕಡೆ, ಎಚ್ ಬಿ ಕೆ ಕಡೆ ಎಸ್ ಡಿ. ನಿಮಗೆ ಗಣೇಶ ನೋಡಿದ್ರೆ
ಲವಣ, ನಿನ್ ಫೋನಲ್ಲಿ ನಿಂದು ಫೋನ್ ನಿಂದು.
ಸರಿ ಸರಿ, ಹಿಂದಕ್ಕೆ ಇಟ್ಕೊಂಡ್ರೆ ಇವ್ನು ಹಿಂದಕ್ಕೆ ಇಡ್ಸೋಣ ಅಕ್ಕ, ಇವ್ನು ಹಿಂದಕ್ಕೆ ಇಡ್ಸೋಣ, ಹಿಂದಕ್ಕೆ ಇಡ. ಇಲ್ಲ, ಕರೆಕ್ಟ್ ಆಗಿದೆಯಲ್ಲ, ಅದು ಇಲ್ಲಿದ್ದು.
ಅಧ್ಯಕ್ಷರಾದಂತಹ ಜೀವನ್ ಅವರು ದಯವಿಟ್ಟು ಮುಂದೆ ಬಂದು ಎಲ್ಲ ಆಟವನ್ನು ಕ್ಲೀನಾಗಿ ನಡೆಸಿಕೊಡಬೇಕು.
ನೀಟಾಗಿ ಫೋಕಸ್ ಮಾಡ್ಕೊ. ಎಲ್ಲಾರ್ಗು ಎನ್ಕರೇಜ್ ಕೊಡ್ತಿದ್ದ ಹೆಗ್ಡೆ. ರಂಗೋಲಿ ಬಿಡ್ಬೇಕಾರಂತೂ ಇನ್ನೊಂದ್ ಚೂರು.
ಏ ಕಾಮೆಂಟ್ರಿ ಕೊಡಪ್ಪ ಬೇಗ ಬೇಗ.
ಅಯ್ಯೋ.
ಬರ್ರಿ ಇತ್ಲಾಗೆ, ಬರ್ರಿ, ಜಾಗ ಐತೆ, ಬರ್ರಿ ಇತ್ಲಾಗೆ.
ಚಾನ್ಸ್ ಹೋಯ್ತು.
ಫೋರ್ಸ್ ಕಮ್ಮಿ ಮಾಡಪ್ಪ.
ಸೆಕೆಂಡ್ ಚಾನ್ಸ್ ಹೋಯ್ತು.
ಹಿಂಗ್ ಹಾಕ್ರು ಯಾರಾದ್ರೂ ಬಿಟ್ಟು ಬಿದ್ದು ಅದ್ರೊಳಗೆ ಬೀಳೋ ಥರ ಹಾಕ್ರಿ, ಏನಾಗಲ್ಲ.
ಮನು ಸೈಡ್ ಬಾ.
ಬಕೆಟ್ ಒಳಗೆ ಬಕೆಟ್ ಒಳಗೆ.
ಇಲ್ಲ ಇಲ್ಲ ಮನು.
ಥರ್ಡ್ ಪ್ರೈಸ್ ಇಷ್ಟು ಕೊಡಪ್ಪ.
ಅವನ್ನ ಇನ್ನು ನಿಲ್ಸ್ರಿ ಸಾಕು.
ಯಾವಾಗ?
Sir sir sir, ಇಲ್ಲಿ ಇಲ್ಲಿ ಸೈಡ್ ಸ್ವಲ್ಪ ಇಲ್ಲಿ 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 ರೀ. ಹಾ, ಓ ಫಿನಿಶ್ ಹಾಕಿಲ್ಲ ಬಾಬಾ, ಬಾ, ಬರಲ್ವಾ ಸರ್?
Vinu, effort effort, full on effort.
ಎಲ್ಲರಿಗೂ ಇದೆ, ಎಲ್ಲರಿಗೂ. ದಯವಿಟ್ಟು ಇಲ್ಲಿಂದ ತನಕ ನಿಮ್ಗೆ ಆಡಿಸಿದರೆ ತಾಳ್ಮೆ ಇರ್ಬೇಕು, ತಾಳ್ಮೆ. ದೊಡ್ಡವರು ನಾವೊಂದ್ಸಲ ಆಡ್ತೀವಿ.
ಇನ್ನೊಂದು
ಎಷ್ಟ್ ಜನ ಇದಾರೆ ಕೌಂಟ್ ಮಾಡಿ. ಹೆಣ್ಮಕ್ಳಿಗೆ ಈಗ ಈ ಕಡೆ ಹೀಗೆ
ಸರಿ ಸರಿ ಸರಿ.
ಒಂದೊಂದೇ ಒಂದೇ ಚೇರ್ ಆದ್ಮೇಲೆ ಚೇರ್ ಆದ್ಮೇಲೆ ತೆಗೆದುಕೊಡ್ತೀವಿ. ಎಷ್ಟು ಜನ ಜನ ಎಣಿಸ್ಕೊಳ್ಳಿ. ಬೇಗ ಬನ್ನಿ, ಬೇಗ ಬನ್ನಿ ಹುಡುಗರು, ಬೇಗ. ಆ ಕಡೆ ಲಾಸ್ಟ್ ಬನ್ನಿ. ರವಿ, ಶಶಿ ಬರ್ಬೇಕು ಈ ಕಡೆ ಬರ್ರಿ. ಅಧ್ಯಕ್ಷ ಬರ್ರಿ, ಅಧ್ಯಕ್ಷ ಬರ್ರಿ.
ಹಾ,
ಇದಾದ ನಂತರ ಮಹಿಳೆಯರಿಗೆ ಮತ್ತೆ ಇರುತ್ತೆ ಮ್ಯೂಸಿಕಲ್ ಚೇರ್.
ಮ್ಯೂಸಿಕಲ್ ಚೇರ್.
ಮಹಿಳೆಯರಿಗೆ ಇದಾದ ಮೇಲೆ ಮಹಿಳೆಯರಿಗೆ.
ಹಂಗಂತಂದ್ರೆ ಬೇರೆ ವಿಡಿಯೋ ಮಾಡ್ತಾವ್ರಿ ಅಂತಂದ್ರೆ ಜಾಸ್ತಿ ಮಾತಾಡ್ತಾವ್ರಿ.
ಸ್ವಲ್ಪ ಸ್ವಲ್ಪ ಏನಾದ್ರು ಮಾತಾಡಿ ಮಾತಾಡಿ ಮಾತಾಡಿ.
ಎಲ್ಲಾ ಪುಟಾಣಿಗಳು ಬಾಸ್ಕೆಟ್ ಬಾಲ್ ಆಡಿದಂತ ಎಲ್ಲಾ ಪುಟಾಣಿಗಳಿಗೆ, ವಿಜಯಶಾಲಿ ಆಗಿರ್ತಕ್ಕಂಥವ್ರಿಗೆ, ಸಾರಿ ಬಕೆಟ್ ಇಂದ ಬಾಲ್ ಆಡಿರ್ತಕ್ಕಂಥ ಎಲ್ಲಾ ಪುಟಾಣಿಗಳಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಯಾರು ಭಾಗವಹಿಸಿದ್ದೀರಾ ಅವರೆಲ್ಲರಿಗೂ ಸಹ ಅಭಿನಂದನೆಗಳು. ಭಾಗವಹಿಸ್ತಲೇ ಇರ್ತಕ್ಕಂಥವ್ರಿಗೂ ಸಹ ಅಭಿನಂದನೆಗಳು.
ಯಾರು ಹುಡುಗರಿದ್ದೀರಾ?
ಈಗ ದಯವಿಟ್ಟು ಎಲ್ಲಾ ಪುರುಷರ ವಿಭಾಗದ ಮ್ಯೂಸಿಕ್ ಚೇರ್ ಇದೆ.
ಆಯ್ತು, ಹಾ, ಜೋರಾಗಿ ಜೋರಾಗಿ.
ಪುರುಷರ ವಿಭಾಗ, ನಾವು ಪುರುಷರ ವಿಭಾಗ ದಯವಿಟ್ಟು ಬರ್ಬೇಕು. ಈಗ ನೋಡಿ ನೋಡಿ, ಮಹಿಳೆಯರ ನಾಚಿಕೆ ಪುರುಷರ ನಾಚಿಕೆ.
ದಯವಿಟ್ಟು ಊಟ ಮುಗ್ದಾದ್ಮೇಲೆ ನಿಮ್ಮ ಪ್ಲೇಟ್ಸ್ ಎಲ್ಲ ಆ ಕಡೆ ಈ ಕಡೆ ಬಾಕ್ಸು ಕವರ್ ಎಲ್ಲ ಇದ್ದಾವೆ, ದಯವಿಟ್ಟು ಅದರೊಳಗೆ ಎಸೀರಿ. ಆ ಕಡೆ ಈ ಕಡೆ ಎಲ್ಲೂ ಎಸೆಕ್ ಹೋಗ್ಬೇಡ್ರಿ. ಆಂಟಿ ಹೋಗ್ ಬನ್ರಿ ಊಟಕ್ಕೆ.
ಕುತ್ಕೊಂಡಿದ್ದವ್ರು ಊಟಕ್ಕೆ ಬರ್ಬೇಕು ಬೇಗ ಬೇಗ.
ಕೂತ್ಕೊಂಡಿರೋರು ಊಟಕ್ಕೆ ಹೋಗ್ಬನ್ರಿ,
ಮಳೆ ಸ್ಟಾರ್ಟ್ ಆಗ್ಬಿಟ್ರೆ ಲೇಟ್ ಇದಾಗ್ಬಿಡುತ್ತೆ, ಪ್ರಾಬ್ಲಮ್ ಆಗುತ್ತೆ.
ಹೋಗ್ಬನ್ರಿ, ಊಟಕ್ಕೆ ಹೋಗ್ಬನ್ರಿ.
ಕುತ್ಕೊಂಡಿದ್ದವ್ರು ಊಟಕ್ಕೆ ಬಂದ್ಬಿಡ್ರಿ ಬೇಗ.
ನಮ್ಮನ್ ಬಿಟ್ಟು ಊಟ ಮಾಡ್ತಿರೋಂಥ ಲಾವಣ್ಯ ಅವರಿಗೆ.
ಬೇಕಾದ್ರೆ ಹಾಕ್ಸ್ಕೊಳ್ಳಿ.
ಊಟ ಮಾಡಿದವರು ಇನ್ನೊಂದ್ಸಲಿ ಬಂದು ಊಟ ಹಾಕ್ಸ್ಕೋಬಹುದು. ಹೊಟ್ಟೆ ತುಂಬಾ ಊಟ ಮಾಡಬೇಕು. ಮತ್ತೆ ಬಂದು ಹಾಕ್ಸ್ಕೊಂಡು ಊಟ ಮಾಡಿ, ಯಾರು ಬೇಜಾರ್ ಮಾಡ್ಕೋಬೇಡಿ.
ಎಲ್ರು ದಯವಿಟ್ಟು ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ಬೇಕು. ಎಲ್ಲ ಬೇಗ ಹೋಗ್ಬೇಕು. ಆ ಕಡೆ ಈ ಕಡೆ ಎಲ್ಲೂ ಎಸಿಬೇಡ್ರಿ.
ಫೋಟೋ ನನ್ ಚೆನ್ನಾಗ್ ಬರಲ್ಲ ಬಾವ. ಬಾವ ತೆಗಿ ತೆಗಿ.
ಬಾಕ್ಸ್ ಇದೆ, ಎಲ್ರು ಮುಗಿಸ್ಕೊಂಡ್ಬಿಟ್ಟೆ ಹೋಗ್ಬೇಕು.
ಬನ್ನಿ ಬನ್ನಿ, ಇನ್ನೊಂದ್ಸತಿ ಹಾಕ್ಸ್ಕೊಳ್ಳಿ, ಇನ್ನೊಂದ್ಸತಿ ಹಾಕ್ಸ್ಕೋಬೇಕು. ಇಲ್ಲ ಸರ್, ಬನ್ನಿ, ಪ್ಲೇಟ್ ತಗೊಳ್ಳಿ.
ನಡ್ರಿ, ಅಲ್ಲಿ ಕುತ್ಕೊಳ್ರಿ, ಅಲ್ಲಿ ಕುತ್ಕೊಂಡು ಊಟ ಮಾಡಿ ನಡ್ರಿ ನೀವು. ಊಟ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಎಲ್ರು ಊಟ ಮುಗ್ದಾದ್ಮೇಲೆ ನಿಮ್ ನಿಮ್ ಪ್ಲೇಟ್ಸ್ ಎಲ್ಲ ಬಾಕ್ಸ್ ಎಲ್ಲ ಎಸಿರಿ, ಕವರು ಆ ಕಡೆ ಈ ಕಡೆ ಇದಾವೆ.
ಏನೋ ತಾಳ್ಮೆ ಇರ್ಬೇಕಂತ.
ಒಂದ್ಸಲಿ ಬಂದು ಹಾಕ್ಸ್ಕೊಂಡು ಊಟ ಮಾಡಿ ದಯವಿಟ್ಟು.
ಅಂತ ಹೇಳಿದ್ವಿ. ಈಗ ಪೆಂಡಾಲ್, ಗಣೇಶ ಪೆಂಡಾಲ್ ದಾನಿಗಳು, ಆಮೇಲೆ ಮೇಲ್ ಬೇರೆ ಸೀಟ್ ಹಾಕಿ ಅನುಕೂಲ ಮಾಡಿದ್ದಾರೆ. ಡ್ಯಾನ್ಸ್ ಗಿನ್ಸ್ ಎಲ್ಲ ನಿನ್ನೆ ಮಾಡಿದ್ರು ಎಲ್ಲ ನಮ್ಮ ಎಲ್ಲ ಏರಿಯಾದವರು. ಅವರೊಂದು ಹಲೋ, ಹಾಗಾಗಿ ಅವರೊಂದು ಮಾತು ಹೇಳಿದ್ರು ನಮ್ಗೆ, ಈ ಬಹಳ ಅದ್ಭುತವಾಗಿ ನಮ್ಮ ಮೇನ್ ಗಣೇಶನ್ ಸೇರೋದ್ಕಿಂತ ಜಾಸ್ತಿ ಜನ ಇಲ್ಲಿ ಸೇರಿದ್ದೀರಾ ಅಂತ ಹೇಳಿದ್ರು.
ಹಲೋ ಹಲೋ
ಜೋರ ಚಪ್ಪಾಳೆ ಹೊಡೀರಿ ಅವ್ರಿಗೆ. ಈಗ ನಮ್ಮ ಕಡೆಯಿಂದ ಅವ್ರಿಗೆ
ಹಲೋ ಹಲೋ, ಶಿವಣ್ಣನವರಿಗೂ ಸಹ ಧನ್ಯವಾದಗಳು. ಒಂದು ಫೋಟೋ ಹಾಕಿ, ಫೋಟೋ ಹಾಕಿ ಸರ್. ಈಗ ರಾಜಣ್ಣನವರಿಗೆ ಒಂದು ದಿನ ಬೇಜಾರು ಮಾಡ್ಕೊಂಡಂಗೆ ರಾಜಣ್ಣನವರು ಮಾಡಿದ್ದಾರೆ, ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಅಭಿನಂದನೆಗಳು. ಹಾಗೂ ಇರ್ಬೋದು ಸ್ಪೀಕರ್ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ಶ್ರೀ ದುರ್ಗರಾಜ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನ, ಕಾರ್ಯಕ್ರಮದ ಆಯೋಜಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಈಗ ನಮಗೆ ಪ್ರತಿ ವರ್ಷವೂ ಸಹ ಅಚ್ಚುಕಟ್ಟಾಗಿ ಲೈಟ್ ವ್ಯವಸ್ಥೆಯನ್ನ, ಸ್ಪೀಕರ್ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಈಗ.
ಪ್ರತಿಭಾ ಮೇಡಮ್ ಅವರು ಕಾರ್ಯಕ್ರಮ ಅವ್ರ ಗಣೇಶನ ಒಂದು ಹಾರ ಹಾಕ್ಬೇಕಾಗಿ ದಯಮಾಡಿ ಒಂದು ಹಾರ ತಗೊಂಡು ಹೋಗಿ ಹೋಗಿ. ಅವ್ರ ಕಾಂತರಾಜ್ ಎಲ್ಲೋದ್ರು? ಕಾಂತರಾಜ್ ಇಂಜಿನಿಯರ್ ಎಲ್ಲೋದ್ರು? ಮನೆಗೆ ಹೋದ್ರು? ಕರಿ ಕರಿ ಕರಿಯಪ್ಪ. Vinuthamadhu ಅವರು ಇಬ್ರು ಸೇರಿ ಪ್ರೀತಿಯಿಂದ ಆಗ್ತಾ ಇದ್ದೀರಾ. ಇಬ್ರು ಇಟ್ಕೊಂಡು ಒಂದು 3-4 ದಿನದಿಂದ ಪ್ಲಾನ್ ಮಾಡಿ ಕಾರಣಕ್ಕೆ ಪ್ರತಿಭಾ ಮೇಡಮ್ ಅವರಿಗೆ ನಮ್ಮ
ಅವರಿಗೆ ಗಣೇಶನ ಸಮಿತಿಯ ಮಾಡ್ತಾ ಇದ್ದಾರೆ. ಇದೇ ರೀತಿ ನಮಗೆ ಪ್ರತಿ ವರ್ಷ ಸಹ ಮಾರ್ಗದರ್ಶನವನ್ನ ನೀಡಬೇಕು ಅಂತ ಹೇಳಿ ಜೀವನ್ ಬರ್ಬೇಕು, ಜೀವನ್ ವಿಶೇಷವಾಗಿ ಜೀವನ್ ಬರ್ಬೇಕು. ಶಶಿ ಜೀವನ್, ಸಂದೀಪ್ ಬರ್ರಿ, ಶಶಿ ಜೀವನ್, ರವಿ ಇಲ್ಲಿ ರವಿ, ಆಮೇಲೆ ನಮ್ಮ ನಂದಿ ಮನು ಬರ್ಲಿ ಬರ್ರಿ ಮನು. ನೋಡಿ, ಇದು ಉತ್ತಮವಾದ ಮಾರ್ಗದರ್ಶನ ಮಾಡ್ತಕ್ಕಂತ ಲೀಡರ್ಶಿಪ್ನ ಒಂದು ಗುಣ. ತಮಗೆ ಗೌರವನ ಸಲ್ಲಿಸಿದ್ರು ಮಕ್ಕಳಿಗೆ ಸಲ್ಲಿಸಬೇಕು ಅನ್ನೋದು ವಿಶೇಷವಾಗಿ ಒಂದು ದೊಡ್ಡತನವನ್ನ ತೋರಿಸ್ತಾ ಇರ್ತಕ್ಕಂಥ ಸಾಹೇಬರಿಗೆ ಧನ್ಯವಾದಗಳು. ಎಲ್ಲರಿಗೂ ನೋಡಿ ಮಕ್ಕಳಿಗೆ ಎಷ್ಟು ಖುಷಿ ಅಂತ ಹೇಳಿದ್ರೆ ಅದೇ ಖುಷಿ.
ಆಯ್ತು ಆಯ್ತು.
ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಮುಂದಿನ ನಾಡ ಪ್ರಭುಗಳಾಗ್ತಕ್ಕಂಥವ್ರು. ಅವರೆಲ್ಲರೂ ಇಷ್ಟೊಂದು
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೋಷಿಕ ವಾಹನ.
ಎಲ್ಲರಿಗೂ ಫೋಟೋಸ್ ಚೆನ್ನಾಗಿ.
ಬಪ್ಪ ಮಂಗಳ ಮೂರ್ತಿ ವಿದ್ಯಾ ಗಣಪತಿ ಕೆ ಗಣಪತಿ ಕೆ.